ಹೊಳೆನರಸೀಪುರ ಪಟ್ಟಣದ ವಾಸವಿ ಕ್ಲಬ್ನವರು ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಯ ಸಂಯುಕ್ತ ಆಶ್ರಯದಲ್ಲಿ ಆಗಸ್ಟ್ ಎರಡರ ಶನಿವಾರ ದಿನದಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯ ತನಕ ಹೃದಯ ರೋಗ, ನರರೋಗ, ಮೂತ್ರಪಿಂಡದಲ್ಲಿ ಕಲ್ಲು ಹಾಗೂ ಕ್ಯಾನ್ಸರ್ನ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಬೈಪಾಸ್ ರಸ್ತೆಯ ಗುತ್ತಮ್ಮ ತಮ್ಮೇಗೌಡ ಕಲ್ಯಾಣ ಮಂಟಪ ಹತ್ತಿರದ ಪೋದಾರ್ ಪ್ರೆಪ್ ಸಂಸ್ಥೆ ಆವರಣದಲ್ಲಿ ಆಯೋಜನೆ ಮಾಡಲಾಗಿದೆ ಎಂದು ವಾಸವಿ ಕ್ಲಬ್ ಅಧ್ಯಕ್ಷ ಹೇಮ ನಾಗೇಂದ್ರ ಮಾಹಿತಿ ನೀಡಿದ್ದಾರೆ. ಪಟ್ಟಣದ ವಾಸವಿ ಕ್ಲಬ್ ಆವರಣದಲ್ಲಿ ಮಾಹಿತಿ ನೀಡಿ ಮಾತನಾಡಿದ ಅವರು, ಹೃದಯ ಸಂಬಂಧಿಸಿದಂತೆ ಇಸಿಜಿ, ಇಕೋ ತಪಾಸಣೆ, ಬಿಪಿ, ಶುಗರ್, ಥೈರಾಯ್ಡ್, ಕ್ಯಾನ್ಸರ್ ಸಂಬಂಧಿಸಿದಂತೆ ಸ್ಕ್ರೀನಿಂಗ್ ತಪಾಸಣೆ ಮಾಡಲಾಗುತ್ತದೆ. ಶಿಬಿರದ ಪ್ರಯೋಜನ ಪಡೆಯುವ ವ್ಯಕ್ತಿಗಳಲ್ಲಿ ಹೃದಯ ತೊಂದರೆಯ ಲಕ್ಷಣಗಳಾದ ಮೆಟ್ಟಿಲು ಹತ್ತುವಾಗ, ನಡೆಯುವಾಗ, ಆಟವಾಡುವಾಗ ಆಯಾಸವಾಗುವುದು, ಮೈ ಬೆವರುವುದು, ಉಸಿರಾಟದ ತೊಂದರೆ ಹಾಗೂ ಹೃದಯ ಸಂಬಂಧಿ ತೊಂದರೆಗಳಿಂದ ಬಳಲುತ್ತಿರುವವರು, ಹುಟ್ಟಿನಿಂದ ಹೃದಯ ಸಮಸ್ಯೆ, ಬೆಳವಣಿಗೆ ಕುಂಠಿತ ಸಮಸ್ಯೆಯಿಂದ ಬಳಲುತ್ತಿರುವ ವ್ಯಕ್ತಿಗಳು, ಹೆಚ್ಚು ದೇಹತೂಕ ಉಳ್ಳವರು, ಪದೇ ಪದೇ ನೆಗಡಿ, ಜ್ವರ ಬರುವುದು, ಉಗುರು ತುಟಿ ಹಸಿರಾಗುವವರು ಹೃದಯ ತಪಾಸಣೆಗೆ ಒಳಗಾಗಬಹುದು. ಮೂತ್ರಪಿಂಡ ಸಂಬಂಧಿ ತೊಂದರೆಯ ಲಕ್ಷಣಗಳಾದ ಮೂತ್ರ ವಿಸರ್ಜನೆಯಲ್ಲಿ ತೊಂದರೆ, ಮೂತ್ರಪಿಂಡದಲ್ಲಿ ಹರಳು ಅಂದರೆ ಕಿಡ್ನಿ ಸ್ಟೋನ್, ಮೂತ್ರ ವಿಸರ್ಜನೆ ವೇಳೆ ಉರಿ, ರಕ್ತ ಬರುವವರು ಮೂತ್ರಪಿಂಡ ತಪಾಸಣೆಗೆ ಒಳಗಾಗಬಹುದು. ನರರೋಗ ಸಂಬಂಧಿ ತೊಂದರೆಯ ಲಕ್ಷಣಗಳಾದ ಬೆನ್ನು ನೋವು, ಕುತ್ತಿಗೆ ನೋವು, ಮೆದುಳಲ್ಲಿ ಗಡ್ಡೆ ಅಂದರೆ ಬ್ರೈನ್ ಟ್ಯೂಮರ್ ಇರುವವರು ನರರೋಗ ಸಂಬಂಧಿ ತಪಾಸಣೆಗೆ ಒಳಗಾಗಬಹುದು. ಮೇಲಿನ ಸಮಸ್ಯೆಗಳಿಂದ ಬಳಲುತ್ತಿರುವವರು ಹಳೆ ವೈದ್ಯರ ತಪಾಸಣೆ ದಾಖಲೆಗಳನ್ನು ತರಬೇಕು. ಕ್ಯಾನ್ಸರ್ ತಜ್ಞರು, ಶಸ್ತ್ರಚಿಕಿತ್ಸಾ ತಜ್ಞರು, ಮೂಳೆ ಮತ್ತು ಕೀಲುರೋಗ ತಪಾಸಣೆ, ಸ್ತ್ರೀರೋಗ ಮತ್ತು ಪ್ರಸೂತಿ ಮತ್ತು ಮಕ್ಕಳ ತಪಾಸಣೆಯ ತಜ್ಞ ವೈದ್ಯರ ತಂಡ ತಪಾಸಣೆ ನಡೆಸಲಿದ್ದು, ಹೃದಯ ರೋಗ, ನರರೋಗ, ಕಿಡ್ನಿಯಲ್ಲಿಯ ಕಲ್ಲಿನ ಸಮಸ್ಯೆಗೆ ಬಿಪಿಎಲ್ ಹಸಿರು ಕಾರ್ಡ್, ಅಂತ್ಯೋದಯ ರೇಷನ್ ಕಾರ್ಡ್ದಾರರಿಗೆ ಉಚಿತವಾಗಿ ಹೆಚ್ಚಿನ ಚಿಕಿತ್ಸೆ ಅಥವಾ ಶಸ್ತ್ರಚಿಕಿತ್ಸೆಯನ್ನು ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರಿನಲ್ಲಿ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ನಾಗೇಂದ್ರ ಮೊಬೈಲ್ ಸಂಖ್ಯೆ ಎಂಟು ಸೊನ್ನೆ ಏಳು ನಾಲ್ಕು ಏಳು ಮೂರು ನಾಲ್ಕು ಒಂಬತ್ತು ಏಳು ನಾಲ್ಕು ಆರು ಒಂದು, ವಿನಯ್ ಏಳು ಎರಡು ಐದು ಒಂಬತ್ತು ಮೂರು ಎರಡು ಎಂಟು ಎಂಟು ಆರು ಒಂದು, ಹೇಮ ನಾಗೇಂದ್ರ ಒಂಬತ್ತು ಎರಡು ನಾಲ್ಕು ಎರಡು ಒಂಬತ್ತು ಆರು ಮೂರು ಐದು ಏಳು ಒಂಬತ್ತು, ದೀಪಾ ಬಾಲಾಜಿ ಒಂಬತ್ತು ಎರಡು ನಾಲ್ಕು ಎರಡು ಎಂಟು ಒಂಬತ್ತು ಒಂಬತ್ತು ಮೂರು ಒಂದು ಸೊನ್ನೆ ಹಾಗೂ ಲಕ್ಷ್ಮೀ ಗುಪ್ತಾ ಒಂಬತ್ತು ಆರು ಎಂಟು ಆರು ಒಂದು ಆರು ಐದು ಒಂದು ನಾಲ್ಕು ನಾಲ್ಕು ನಂಬರ್ ಸಂಪರ್ಕಿಸಲು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.